ಎಲ್ಲರಿಗೂ ನಮಸ್ಕಾರ. ನಾನು ರೇಖಾ, Rekha Srikanth ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಾರ್ಕೆಟ್ಗಿಂತ ರುಚಿಯಾದ, ಹೆಲ್ದಿಯಾದ ಮತ್ತು ಅದೇ ಕೆಚಪ್ ಥರ ಟೇಸ್ಟ್ ಇರುವಂತಹ ಒಂದು ಟೊಮೆಟೊ ಕೆಚಪ್ಪನ್ನು ಮನೆಯಲ್ಲಿ ರೆಡಿ ಮಾಡೋಣ. ಈಗ ಅರ್ಧ ಕೆ ಜಿ ಹಣ್ಣಾದಂಥ ಟೊಮೆಟೊವನ್ನು ತೊಗೊಂಡಿನಿ. ಈ ಎಲ್ಲ ಮಸಾಲೆ ಪದಾರ್ಥಗಳನ್ನ ತೊಗೊಂಡಿನಿ. ಇದನ್ನು ಒಂದು ವಿಧಾನಪೂರ್ವಕವಾಗಿ ನಾನು ಆ್ಯಡ್ ಮಾಡ್ಕೋತೀನಿ. ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಒಂದು ಗ್ಯಾಸ್ ಮೇಲೆ ಒಂದು ಸ್ಟೀಲ್ ಪಾತ್ರೆಯನ್ನು ಇಟ್ಕೊಂಡಿನಿ. ಅದರಲ್ಲಿ ಈ ಟೊಮೆಟೊಗಳನ್ನು ಕಟ್ ಮಾಡಿ ಇಟ್ಟಂಥ ಟೊಮೆಟೊಗಳನ್ನು ಆ್ಯಡ್ ಮಾಡ್ಕೋತೀನಿ. ಅದರಲ್ಲಿ ಒಂದು ನಾಲ್ಕು ಖಜೂರಿಗಳನ್ನು ಆ್ಯಡ್ ಮಾಡ್ಕೋರಿ. ನಂತರ ಅದರಲ್ಲಿ ಒಂದು ಗಾ ಚಿಕ್ಕ ಗಾತ್ರದ ಒಂದು ಈರುಳ್ಳಿಯನ್ನು ತಗೊಂಡು ನಾಲ್ಕೈದು ಪೀಸ್ಗಳನ್ನು ಆ್ಯಡ್ ಮಾಡ್ಕೋರಿ. ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸುಲಿದು ಅದರಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಕೆಲವೊಂದಿಷ್ಟು ಮಸಾಲೆ ಪದಾರ್ಥಗಳನ್ನ ಆ್ಯಡ್ ಮಾಡಬೇಕಾಗತ್ತೆ. ಒಂದು ನಾಲ್ಕೈದು ಲವಂಗ, ಒಂದು ಒಂದಿಷ್ಟು ಮೆಣಸು, ಆಮೇಲೆ ಒಂದು ಚಿಕ್ಕ ಗಾತ್ರದಷ್ಟು ದಾಲ್ಚಿನ್ನಿಯನ್ನು ತೊಗೊಂಡಿನಿ, ಚಕ್ಕೆ, ಇವೆಲ್ಲ ಅದರಲ್ಲಿ ಆ್ಯಡ್ ಮಾಡ್ಕೋತೀನಿ. ನಂತರ ಒಂದು ಮೂರಿಂದ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋರಿ. ನನ್ನ ಹತ್ರ ಗುಂಟೂರು ಮೆಣಸಿನ್ಕಾಯಿ ಇತ್ತು, ಅದನ್ನೇ ಆ್ಯಡ್ ಮಾಡ್ಕೊಂಡಿನಿ. ಇದರಲ್ಲಿ ಎಣ್ಣೆ ಹಾಕುವ ಎಣ್ಣೆ ಹಾಕಬೇಡ್ರಿ, ಜಸ್ಟ್ ಹೀಗೆ ಕುದಿಸ್ರಿ. ಇದು ಚೆಂದಾಗಿ ಕುದ್ಮೇಲೆ ಇದರಲ್ಲಿ ಕುದಿಯುವಾಗನೇ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋರಿ. ತಿರುವಾಡ್ಕೊಂತ ಇದನ್ನು ಚೆಂದಾಗಿ ಕುದಿಸ್ರಿ. ಇದು ಸೇಮ್ ಮಾರ್ಕೆಟ್ನಾಗ ಏನು ಟೊಮೆಟೊ ಕೆಚಪ್ ತರ್ತಿರಲ್ಲ, ಅದೇ ಟೇಸ್ಟ್ ಆಗ್ತೈತೆ ನೋಡ್ರಿ. ಈ ಥರ ಮಾಡಿರಿ ನೀವು ಒಂದು ಸಲ ಮಾಡಿ ನೋಡ್ರಿ, ಮನೆಯೊಳಗನೆ ಮಾಡಿ ಇಟ್ಕೋಬೋದು. ಮಾರ್ಕೆಟ್ಗಿಂತ ತ ಬೆಟ್ರ್ ಅಂತ ಅನಿಸ್ತೈತಿ. ಈ ರೀತಿ ಕುದ್ಮೇಲೆ ನೀವೇನು ಮಾಡಿರಿ, ಇದು ತಣ್ಣಗಾಗೋ ತನಕ ಬಿಡ್ರಿ. ಆಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಪೇಸ್ಟ್ ಮಾಡಿರಿ. ಪೇಸ್ಟ್ ಮಾಡಿದಾದಮೇಲೆ ಇದನ್ನು ಒಂದು ಚಾನ್ಗಿಯಲ್ಲಿ ಇದನ್ನು ಈ ಥರ ಸೋದಿಸ್ಕೋಬೇಕಾಗ್ತದೆ. ಒಂದು ಸ್ಪೂನ್ನ ಸಹಾಯದಿಂದ ಇದನ್ನು ಎಲ್ಲ ಸೋಸ್ರಿ. ಸೋಸಿದಾದ್ಮೇಲೆ ಇದೇನಾಗ್ಬಿಡ್ತೈತಿ, ಮ್ಯಾಗ್ ಟೊಮೆಟೊ ಸಿಪ್ಪೆ ಆಗಿರ್ಬೋದು, ಬೀಜ ಆಗಿರ್ಬೋದು, ಎಲ್ಲ ಏನು ಈ ಥರ ಸಿಪ್ಪೆ ಎಲ್ಲ ಉಳ್ದಿರ್ತೈತಲ್ಲ, ಅದು ಮೇಲೆ ಈ ಥರ ಉಳ್ಕೊಂಡು ಬಿಡ್ತೈತ್ರಿ ನೋಡಿರಿ. ಕೆಳಗೆ ಪ್ಯೂರ್ಲಿ ಟೊಮೆಟೊ ಕೆಚಪ್ನೇ ಅದ, ಪೇಸ್ಟ್ ಅದ, ಪೂರಾ ಸ್ಮೂತ್ ಆದಂಥ ಪೇಸ್ಟ್ ಅದ ಇದು. ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತಿ. ಈ ಪೇಸ್ಟಿಗೆ ಇಲ್ಲಿಗೆ ಮುಗಿಲಿಲ್ಲ, ಇನ್ನೂ ಕೆಲವೊಂದಿಷ್ಟು ಪದಾರ್ಥಗಳನ್ನ ಆ್ಯಡ್ ಮಾಡಬೇಕು. ಏನು ಮಾಡ್ಬೇಕಂತ ನೋಡೋಣ ಬರ್ರಿ. ಆಮೇಲೆ ಇದನ್ನು ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಲೋ ಫ್ಲೇಮಲ್ಲೇ ಇಡ್ರಿ. ಅದರಲ್ಲಿ ಒಂದು ಪತ್ರಿಯನ್ನು ಆ್ಯಡ್ ಮಾಡ್ಕೊಳಕತ್ತೀನಿ ರೀ, ಬೇ ಲೀಫ್ ಅಂತೀವಲ್ರಿ, ಅದು ಒಂದು ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ. ನಂತರ ಇದರಲ್ಲಿ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ, ಹೆಚ್ಚು ಕಮ್ಮಿ ಮಾಡ್ಕೋಬೋದು ಸಕ್ಕರೆಯನ್ನು. ಒಂದು ಎರಡು ಮೂರು ಸ್ಪೂನ್ ಸಕ್ಕರೆಯನ್ನು ಹಾಕಿದ್ದೀನಿ ನಾನು. ಇಷ್ಟೆಲ್ಲ ಆದಮೇಲೆ ಅದು ಚೆಂದಾಗಿ ಕುದ್ದೈತಿ. ಇದನ್ನು ನೀವು ಒಂದು ಪ್ಲೇಟಿನೊಳಗೆ ಹಾಕ್ಕೊಂಡು ನೋಡ್ಬೋದು ಕರೆಕ್ಟ್ ಆಗೈತಿಲ್ಲ ಅಂತ. ಹಾಕಿದ ತಕ್ಷಣ ಅದು ಸ್ಪ್ರೆಡ್ ಆಗೋದಿಲ್ಲ, ಜಸ್ಟ್ ಒಂದು ಪ್ಲೇಟ್ನ ಹಾಕಿದಾಗ ಅದು ಹಂಗೆ ಕೂತ್ಬಿಡ್ತೈತಿ, ಅಂದರೆ ನೀರಿನಂಶ ಬಿಡೋದಿಲ್ಲ.
ನೋಡಿರಿ ಎಷ್ಟು ಚಂದ ಕಾಣ್ಸಾಕತ್ತೈತಿ. ಈಗ ಒಂದು ಪ್ಲೇಟ್ ಒಳಗೆ ಹಾಕೊಂಡು ನೋಡ್ತೀನಿ. ಚಂದ ಕುದ್ದೈತೆ ಅದು, ಯಾವುದೇ ಥರ ಹಸಿ ವಾಸನೆ ಇಲ್ಲ ಅದರಲ್ಲಿ. ನೋಡಿರಿ ಈ ಥರ ಕಾಣಿಸ್ತೈತಿ, ಪೂರಾ ಪರ್ಫೆಕ್ಟ್ ರೆಡಿ ಆಗೈತಿ ಇದು. ಇದರಲ್ಲಿ ಹಾಕಿದ್ನೆಲ್ಲ ಅದು ಬೇ ಲೀಫು ಅಂದರೆ ಪತ್ರಿಯನ್ನು ತೆಗೆದುಬಿಡ್ತೀನಿ ಈಗ, ಅದು ಫ್ಲೇವರ್ ಸಂಬಂಧ ಹಾಕಿತ್ತು. ಕೊನೆಯಲ್ಲಿ ಇದರಲ್ಲಿ ಒಂದು ಪದಾರ್ಥವನ್ನು ನಾವು ಇನ್ನೂ ಆ್ಯಡ್ ಮಾಡಬೇಕು. ಅದೇನಪ್ಪ ಅಂದ್ರೆ ಗ್ಯಾಸ್ ಆಫ್ ಮಾಡಿದಾದಮೇಲೆ ಇದರಲ್ಲಿ ಒಂದು ಟೀ ಸ್ಪೂನ್ ಆಗಷ್ಟು ನೀವು ವಿನೆಗರನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆವಾಗ ಇದು ಕೆಡೋದಿಲ್ಲ, ಬೇಗನೆ ಕೆಡೋದಿಲ್ಲ. ಇದು ಕಂಪಲ್ಸರಿ ಆ್ಯಡ್ ಮಾಡಿರಿ. ಆ್ಯಡ್ ಮಾಡ್ದೇನೂ ನೀವು ತಿನ್ಬೋದು, ಬಟ್ ಸೇಮ್ ನಮಗೆ ಮಾರ್ಕೆಟ್ ಥರನೇ ಬೇಕು ಅಂದರೆ ಈ ಒಂದು ಟೀ ಸ್ಪೂನ್ ಆಗಷ್ಟು ವಿನೆಗರನ್ನ ಇದರಲ್ಲಿ ಆ್ಯಡ್ ಮಾಡಿರಿ. ಮಾರ್ಕೆಟ್ನಲ್ಲಿ ಇಷ್ಟು ಕೆಚಪ್ಪನ್ನು ಮಾಡಬೇಕಂದ್ರೆ ಮಿನಿಮಮ್ ಟೂ ಹಂಡ್ರೆಡ್ ರುಪೀಸ್ ಖರ್ಚು ಮಾಡ್ಬೋದು, ನೀವು ಕೊಡ್ಬೋದು. ಆದರೆ ಮನೆಯಲ್ಲಿ ಕೇವಲ ಮೂವತ್ತು ರೂಪಾಯಿಗಳಲ್ಲಿ ಇಷ್ಟು ಕೆಚಪ್ ರೆಡಿ ಆಗೈತೆ ನೋಡಿರಿ. ಒಂದು ಇಪ್ಪತ್ತು ರೂಪಾಯಿ ಟೊಮೆಟೊ ಅಂತ ತಿಳ್ಕೊರಿ, ಮ್ಯಾಗಿಂದ ಒಂದು ಹತ್ತು ರೂಪಾಯಿ ಐಟಮ್ ಇಷ್ಟೇ. ಇದನ್ನ ಬಿಟ್ಟು ಏನೂ ಇದು ಇಲ್ಲ, ಖರ್ಚಿಲ್ಲ. ಮನೆಯಲ್ಲಿನೇ ನಾವು ಮಾಡ್ಕೋಬೋದು. ನೀವು ಆರಾಮಾಗಿ ಸ್ಟೋರ್ ಮಾಡಿ ಮೂರರಿಂದ ನಾಲ್ಕು ತಿಂಗಳುಗಟ್ಟಲೆ ಇಡ್ಬೋದು. ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.